ನಮಸ್ಕಾರ ಪ್ರಿಯ ವೀಕ್ಷಕರೇ, ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನಲ್ಲಿ ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದಂತಹ ಭಯೋತ್ಪಾದಕರ ದಾಳಿ ಖಂಡಿಸಿ ಪಂಜಿನ ಮೆರವಣಿಗೆಯನ್ನು ಶ್ರೀನಿವಾಸಪುರ ತಾಲೂಕಿನ ಪುರಸಭಾ ಕಾರ್ಯಾಲಯದಿಂದ ಅಂಬೇಡ್ಕರ್ ಉದ್ಯಾನವನದವರೆಗೂ ಭಯೋತ್ಪಾದಕರ ದಾಳಿಗೆ ಮೃತಪಟ್ಟ ಮೃತರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಮತ್ತು ಭಯೋತ್ಪಾದಕರನ್ನು ವಿರೋಧಿಸುತ್ತಾ ಪಂಜಿನ ಮೆರವಣಿಗೆಯನ್ನು ನಡೆಸಿದರು.
Down, down, Pakistan! Down, down, Pakistan! ಧಿಕ್ಕಾರ, ಧಿಕ್ಕಾರ! ಪಾಕಿಸ್ತಾನ್ ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ಪಾಕಿಸ್ತಾನ್ ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ಪಾಕಿಸ್ತಾನ್ ಧಿಕ್ಕಾರ! ಜೈ ಬೋಲೋ ಭಾರತ್ ಮಾತಾ ಕಿ! ಜೈ ಬೋಲೋ ಭಾರತ್ ಮಾತಾ ಕಿ! ಜೈ ಬೋಲೋ ಭಾರತ್ ಮಾತಾ ಕಿ!
ವಂದೇ ಮಾತರಂ! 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 ಜೈ ಬೋಲೋ
ಜೈ ಜವಾನ್!
ಭಾರತ್ ಮಾತಾ ಕಿ!
ಜೈ ಜವಾನ್! ಜೈ ಕಿಸಾನ್! ಜೈ ಜವಾನ್! ಜೈ ಕಿಸಾನ್! ಜೈ ಜವಾನ್! ಜೈ ಕಿಸಾನ್! ಜೈ ಜವಾನ್! ಜೈ ಕಿಸಾನ್! ಜೈ ಬೋಲೋ ಭಾರತ್ ಮಾತಾ ಕಿ! ಜೈ ಬೋಲೋ ಭಾರತ್.
ಕ್ಷಣ ಕ್ಷಣದ ಸುದ್ದಿಗಾಗಿ ನೀವು ನೋಡ್ತಾ ಇರಿ KA Kannada News 24x7.